ಅಕ್ರಮವಾಗಿ ನೆಲೆಸಿರುವಂತಹ ಬಾಂಗ್ಲಾದೇಶಿಗಳು ಏನಿದ್ದಾರೆ, ಬಾಂಗ್ಲಾ ನಿವಾಸಿಗಳು, ಅವ್ರಗಳ ಮೇಲೆ ಕಣ್ಣಿಡಿ ಅಂತ ಸಹ ಕೇಂದ್ರ ಸರ್ಕಾರ ಬಹಳಷ್ಟು ಸುತ್ತೋಲೆಗಳನ್ನ, ಸೂಚನೆಗಳನ್ನ ಆಯಾ ರಾಜ್ಯ ಸರ್ಕಾರಗಳಿಗೆ ಸೂಚಿಸ್ತಾ ಇದೆ. ಆದ್ರೆ ಯಾವ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿಲ್ಲ ಯಾವುದೇ ರಾಜ್ಯ ಸರ್ಕಾರಗಳು. ಇದಕ್ಕೆ ಕರ್ನಾಟಕವೂ ಸಹ ಹೊರತುಪಡಿಸಿಲ್ಲ. ಇದಕ್ಕೆ ಈಗ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಬಾಂಗ್ಲಾದೇಶದ ಪ್ರಜೆಗಳ ಗುರುತು ಸಹ ಪತ್ತೆಯಾಗಿದೆ. ಪತ್ತೆ ಹಚ್ಚುವ ಕೆಲಸವನ್ನು ಸಹ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ನೇತೃತ್ವದ ತಂಡ ಆರಂಭಿಸಿದೆ. ಬಾಂಗ್ಲಾ ಹಟಾವೋ ದೇಶ್ ಬಚಾವೋ ಎಂಬ ಆಂದೋಲನದ ಭಾಗವಾಗಿ ಈ ಕಾರ್ಯಾಚರಣೆ ಕೈಗೊಳ್ಳಲಾಗ್ತಾ ಇದೆ. ಲಿಂಬಾವಳಿ ಅವರ ನೇತೃತ್ವದಲ್ಲಿ 15ಕ್ಕೂ ಹೆಚ್ಚು ತಂಡಗಳು ವರ್ತೂರು ಸಮೀಪದ ಬಳಗೆರೆ, ಮಧುರಾ ನಗರ ಮತ್ತು ವಾಲೇಪುರ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಬಾಂಗ್ಲಾದೇಶದ ಪ್ರಜೆಗಳು ವಾಸಿಸುತ್ತಿರುವಂತಹ ಪ್ರದೇಶಗಳನ್ನ ಪರಿಶೀಲನೆ ಸಹ ನಡೆಸ್ತಾ ಇದ್ದಾರೆ. ಈ ಪರಿಶೀಲನೆಯ ಸಂದರ್ಭದಲ್ಲಿ ಕೆಲವು ವ್ಯಕ್ತಿಗಳು ಬಾಂಗ್ಲಾದೇಶದ ಪ್ರಜೆಗಳೆಂದು ಒಪ್ಪಿಕೊಂಡಿದ್ದಾರೆ. ಆದ್ರೆ ಅನೇಕರು ಪರಾರಿಯಾಗಿದ್ದಾರೆ ಎಂದು ಸಹ ಗೊತ್ತಾಗ್ತಾ ಇದೆ. ಇಲ್ಲಿ ಈ ಕಾರ್ಯಾಚರಣೆಯ ಕುರಿತು ಮಾಹಿತಿ ನೀಡಿದ ಬಿಜೆಪಿ ರಾಜ್ಯ ಪರಿಷತ್ ಸದಸ್ಯ ಎಲ್ ರಾಜೇಶ್ ಮಾತನಾಡ್ತಾರೆ. ಈ ತಂಡಗಳು ಸಂಗ್ರಹಿಸಿದ ಮಾಹಿತಿಯನ್ನು ಸಹ ವಿಡಿಯೋ ಸಾಕ್ಷ್ಯಗಳೊಂದಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಸಲ್ಲಿಸಲಾಗ್ತಾ ಇದೆ ಎಂದು ಸಹ ಅವರು ಹೇಳ್ತಾ ಇದ್ದಾರೆ. ನೋಡಿ ಯಾವ ರೀತಿ ಆಗೋಗಿದೆ ಅಂದ್ರೆ, ಅಕ್ರಮ ಬಾಂಗ್ಲಾ ನಿವಾಸಿಗಳು ಅಂದ್ರೆ ಗಡಿಯನ್ನ ನುಸುಳಿಕೊಂಡು ಬಂದು ದೇಶದ ಮೂಲೆ ಮೂಲೆಯಲ್ಲೂ ಸಹ ನೆಲೆಸ್ತಾ ಇದ್ದಾರೆ. ಅವರಿಗೆ ವೋಟರ್ ID ಮತ್ತೆ ಆಧಾರ್ ಕಾರ್ಡ್ ಈ ರೀತಿ ಎಲ್ಲಾ ಸೌಕರ್ಯಗಳನ್ನು ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಸಹ ಆಘಾತಕಾರಿ ಬೆಳವಣಿಗೆ. ಅವರೇನಾದ್ರೂ ಇಲ್ಲಿ ಸಮಾಜಘಾತಕ ಕೃತ್ಯಗಳಲ್ಲಿ ಭಾಗಿಯಾಗುವಂಥದ್ದು ಅಥವಾ ದೇಶ ವಿರೋಧಿ ಚಟುವಟಿಕೆಗಳನ್ನ ನಡೆಸುವಂಥದ್ದು ಯಾವ್ದಾದ್ರೂ ಮಾಡಿದ್ರೆ ಹೊಣೆ ಯಾರಾಗ್ತಾರೆ ನೋಡಿ. ಈ ಕೆಲಸವನ್ನ ಈಗ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಆಯಾ ರಾಜ್ಯಗಳಿಗೆ ಕಟ್ಟುನಿಟ್ಟಿನ ಸುತ್ತೋಲೆಯನ್ನು ಸಹ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ನಿಮ್ಮ ನಿಮ್ಮ ಆಯಾ ನಿಮ್ಮ ವ್ಯಾಪ್ತಿಗಳಲ್ಲಿ, ನಿಮ್ಮ ರಾಜ್ಯದ ವ್ಯಾಪ್ತಿಗಳಲ್ಲಿ ಯಾರ್ಯಾರು ಅಕ್ರಮ ಬಾಂಗ್ಲಾ ನಿವಾಸಿಗಳಿದ್ದಾರೆ ಅವರನ್ನ ಪತ್ತೆ ಹಚ್ಚಿ ಗಡಿಪಾರು ಮಾಡುವಂತ ಕೆಲಸವನ್ನ ಮಾಡಬೇಕು, ನಮಗೆ ಮಾಹಿತಿಯನ್ನು ಕೊಡಬೇಕು ಅಂತ ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ಆದ್ರೆ ಬೆಂಗಳೂರಿನಲ್ಲಿ ಅಕ್ರಮ ವಲಸಿಗಳು ಏನಿದ್ದಾರೆ ಬಾಂಗ್ಲಾದೇಶಿಯವರು, ಅವರು ಯಥೇಚ್ಛವಾಗಿ ನಾಯಿ ಕೊಡೆ ಅಂತ ಬೆಳೆದಿದ್ದಾರೆ. ಈಗ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅವರ ಎಲ್ಲ ಆಯಾ ಬೂತ್ಗಳ ಮಟ್ಟದಲ್ಲಿ ಮತ್ತೆ ನಾಯಕರ ಮುಖಂಡರ ಮೂಲಕ ಪತ್ತೆ ಹಚ್ಚೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಪತ್ತೆ ಹಚ್ಚಿರುವಂತಹ ಅಕ್ರಮ ಬಾಂಗ್ಲಾದೇಶಿ ಏನಿದ್ದಾರೆ ದೇಶಿ ನಿವಾಸಿಗಳು, ಅವರನ್ನ ಪಟ್ಟಿ ಮಾಡಿ ಕೇಂದ್ರಕ್ಕೆ ಮತ್ತೆ ಅವರಿಗೆ ರಾಜ್ಯ ಸರ್ಕಾರಕ್ಕೂ ಸಹ ಸಲ್ಲಿಸುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ.
ಯಾರು ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು?
ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು. 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು. 3 ಲಕ್ಷ ಕೇಳ್ತೀವಿ. ಏನು?
ಏನು ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. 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 ಏನು.
ಎಸ್, ಕೆಲ ಬಾಂಗ್ಲಾದೇಶಿ ಪ್ರಜೆಗಳು ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ನೆಲೆಸಿರುವಂತದ್ದನ್ನ ಬಿಜೆಪಿ ವ್ಯಾಪ್ತಿಯಲ್ಲಿ ಈಗ ಅದನ್ನು ಪತ್ತೆ ಹಚ್ಚಿದೆ. ಯಾಕಂದ್ರೆ ಅಕ್ರಮವಾಗಿ ನೆಲೆಸಿದ್ರಲ್ಲಿ ಅವರನ್ನ ಪತ್ತೆ ಹಚ್ಚೋ ಕೆಲಸವನ್ನು ಸಹ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮುಖಂಡರಾದಂತಹ ವರ್ತೂರ್ ಶ್ರೀಧರ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಅಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಯ್ತು ಸರ್? ಅದನ್ನ ಪತ್ತೆ ಹಚ್ಚೋ ಕೆಲಸವನ್ನ ಮಾಡಿದ್ರಿ. ಮೊದಲನೇದಾಗಿ ಅದಕ್ಕೆ ಅಭಿನಂದನೆಗಳು. ಯಾಕಂದ್ರೆ ರಾಜ್ಯ ಸರ್ಕಾರದ ಹೊಣೆ.
ಸನ್ಮಾನ್ಯ ಮಾಜಿ ಸಚಿವರಾದ ಅರವಿಂದ್ ಲಿಂಬಾವಳಿ ಅವರ ನಾಯಕತ್ವದಲ್ಲಿ ನಮ್ಮ ಮಹದೇವಪುರ ಕ್ಷೇತ್ರ ಮತ್ತು ರಾಜ್ಯದಲ್ಲಿ ಯಾರ್ಯಾರು ಅಕ್ರಮವಾಗಿ ಬಾಂಗ್ಲಾದೇಶದಿಂದ ನುಸುಳ್ಕೊಂಡು ಬಂದು ಇಲ್ಲಿ ವಾಸ ಮಾಡಿಕೊಂಡು ಇದರ ಅವ್ರನ್ನ ಪತ್ತೆ ಹಚ್ಚ ಕಾರ್ಯಕ್ರಮವನ್ನ ಶುರು ಮಾಡಿದ್ರು. ಈಗಾಗಲೇ ಒಂದು ಈ ಹಿಂದೆ ವಾರ್ ರೂಮ್ ಸಹ ಒಂದು ತೆರೆದಿದ್ವಿ. ಆ ವಾರ್ ರೂಮ್ಗೆ ಎಲ್ಲ ಕೆಲವು ಸುಮಾರು ಒಂದು ಅತಿ ಹೆಚ್ಚುವಾಗಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕೊಡಗು, ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ಗಳಲ್ಲಿ ಇಲ್ಲೆಲ್ಲ ಇದ್ದಾರೆ ಅಂತ ವಾರ್ ರೂಮ್ಗೆ ಸುಮಾರು ಕರೆಗಳು ಬಂದಿದ್ವು. ಆ ಒಂದು ಕರೆಗಳ ಅನ್ವಯಿಸುವಾಗಿ ನಾವು ಒಂದು ಸಭೆಗಳು ಮಾಡಿ ಇದು ನೇರವಾಗಿ ಹೋಗಿ ನಮ್ಮ ಕಾರ್ಯಕರ್ತರು ಪತ್ತೆ ಹಚ್ಚಿ ಯಾರ್ಯಾರು ಅಕ್ರಮವಾಗಿ ನಮ್ಮ ಮಾದೇಪುರದಲ್ಲಿ ಆಗಿರ್ಬೋದು, ಎಲ್ಲೆಲ್ಲಿ ಇದರ ಅನ್ನೋ ಪತ್ತೆ ಹಚ್ಚೋ ಕಾರ್ಯಕ್ರಮ ನಮ್ಗೆ ನಮ್ಮ ನಾಯಕರಾದ ಅರವಿಂದ್ ಲಿಂಬಾವಳಿ ಅವರು ಸೂಚನೆ ಕೊಟ್ಟು ನಾವು ಆ ಕಾರ್ಯಕ್ರಮಕ್ಕೆ ಮಾಡ್ತಾ ಇದ್ದೀವಿ ಈಗ.
ಆಮೇಲೆ ಕೇವಲ ಮಹದೇವಪುರ ಕ್ಷೇತ್ರ ಅಂತಲ್ಲ, ಇದು ರಾಜ್ಯದಲ್ಲಿ ಸಹ ಮಾಡ್ಬೇಕಾಗಿರುವಂತ ಕೆಲಸ.
ಅದಕ್ಕೆ
ಯಾಕಂದ್ರೆ ಕೇಂದ್ರದಿಂದ ಸಾಕಷ್ಟು ಸೂಚನೆಗಳು ಬಂದಿದೆ, ಖಡಕ್ ವಾರ್ನಿಂಗ್ಗಳನ್ನು ಸಹ ಮಾಡ್ತಾ ಇದ್ದಾರೆ.
ಹೌದು ಹೌದು
ಯಾಕೆಂದ್ರೆ ಇಂತಹ ಅಕ್ರಮವಾಗಿ ನೆಲೆಸಿರೋದ್ರಿಂದ ಸಾಕಷ್ಟು ಸಮಾಜಘಾತಕ ಕೃತ್ಯಗಳು ನಡೀತಾ ಇರುವಂತದ್ದು ಸಹ ಬೆಳಕಿಗೆ ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇನ್ನೊಂದಿಷ್ಟು ಕ್ರಮವನ್ನು ವಹಿಸಬೇಕಾಗಿತ್ತು ಅಂತ.
ಹೌದು. ವಿಶೇಷವಾಗಿ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೂ, ಎಲ್ಲಾ ರಾಜ್ಯ ಸರ್ಕಾರಗಳಿಗೂ ಮತ್ತು ಎಲ್ಲಾ ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆಗೆ ಈಗಾಗಲೇ ಒಂದು ಸುತ್ತೋಲೆ ಕಳಿಸ್ಕೊಟ್ಟಿದೆ ಇಡೀ ದೇಶದಲ್ಲಿ.
ಹ್ಮ್
ಅದ್ರ ಪ್ರಕಾರವಾಗಿ ರಾಜ್ಯ ಸರ್ಕಾರ ಇನ್ನೊಂದಷ್ಟು ವೇಗವಾಗಿ ಕೆಲಸ ಮಾಡಬೇಕಾಗಿತ್ತು, ನಮ್ಮೆಲ್ಲ ಅಭಿಪ್ರಾಯ ಇತ್ತು. ಮತ್ತು ಸಹಜವಾಗಿ ಗೊತ್ತಲ್ಲ, ಬಾಂಗ್ಲಾದೇಶದಿಂದ ಯಾರು ಬಂದಿರ್ತಾರೆ, ಹಿಂದೆ ಅವರೆಲ್ಲ ಯಾರು ಸಪೋರ್ಟ್ ಮಾಡ್ಕೊಂಡ್ ಬಂದಿರ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೂ ಮಾಹಿತಿ ಇದೆ, ನಮಗೂ ಇದೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವುದೇ ರೀತಿಯಾದ ನಮ್ಮ ದೇಶದ ಮೇಲೆ ಅಭಿಮಾನ ಇರಲ್ಲ, ಪ್ರೀತಿ ಇರಲ್ಲ, ಗೌರವ ಇರಲ್ಲ. ಈ ನಾಡಿನ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಇರಲ್ಲ. ಅವ್ರು ಬದುಕ್ಬೇಕಷ್ಟೇ. ಅವ್ರು ಬದುಕೋದಕ್ಕೋಸ್ಕರ ಏನ್ ಬೇಕಾದ್ರೂ ಅವ್ರು ಮಾಡ್ತಾರೆ.
ಹ್ಮ್
ಅವ್ರು ಇದೇ ರಾಷ್ಟ್ರದಲ್ಲಿ ಹುಟ್ಟಿದಿದ್ರೆ ಅವ್ರ ಬಗ್ಗೆ ನಮ್ ಗೌರವ, ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಪ್ರೀತಿ ಗೌರವ ಇರೋದು ಅವ್ರಿಗೆ.
ಹ್ಮ್
ಅವ್ರು ಎಲ್ಲಿಂದನೂ ಬಂದಿರೋರಲ್ವಾ, ಅವ್ರು ಯಾವ ರೀತಿ ಆದ್ರೂ ಬದುಕ್ಬೇಕು ಅವ್ರಿಗೆ ಅಷ್ಟೇ.
ಹ್ಮ್ ಹೌದು ಹೌದು.
ಹಾಗಾಗಿ ಅದನ್ನ ನಾವು ಒಂದು ಪತ್ತೆ ಹಚ್ಚಿ ರಾಜ್ಯ ಸರ್ಕಾರಕ್ಕೆ ಒಂದು ವರದಿ ತಯಾರು ಮಾಡಿದ್ದೀವಿ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ. ಮತ್ತು ಇದನ್ನ 13ನೇ ತಾರೀಕು ವೈಟ್ಫೀಲ್ಡ್ ರಾಮಗೊಂಡನಹಳ್ಳಿಯಲ್ಲಿ ಒಂದು ಬೃಹತ್ ಆಂದೋಲನವನ್ನ ನಮ್ಮ ನಾಯಕರು ಹಮ್ಮಿಕೊಂಡಿದ್ದೀವಿ, ನಮ್ಮ ಶಾಸಕರು ನಾವುಗಳೆಲ್ಲರೂ. ಅದಕ್ಕೆ ಸರ್ಕಾರದ ಗಮನ ಸೆಳಿಬೇಕು ಅನ್ನೋದು ಒಂದು ಕಾರ್ಯಕ್ರಮ ಅದು.
ಇನ್ನೊಂದು ಸರ್, ನಾನು ಇದೊಂದು ಕೇಳಬೇಕು ನಿಮಗೆ, ಆಘಾತಕಾರಿ ವಿಚಾರ ಏನು ಅನ್ನೋದಾದ್ರೆ, ಇಂಥವ್ರಿಗೆ ration card, Aadhaar card, voter ID ಎಲ್ಲ ಹೇಗೆ ಸಿಕ್ಬಿಡುತ್ತೆ ಅಂತ.
ಹೌದು, ಜಿಲ್ಲೆ ಅಲ್ಲ ಇದು, ಏಜೆಂಟ್ಗಳ ಮುಖಾಂತರ ವೆಸ್ಟ್ ಬೆಂಗಾಲ್ ಇಂದ ಬರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಅಲ್ಲೇ ಒಂದಷ್ಟು ಜನಕ್ಕೆ ಸುಮಾರು 80% ಭಾಗದಷ್ಟು ಅಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಅವರು ವೆಸ್ಟ್ ಬೆಂಗಾಲ್ ಅಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಭಾಷೆಗೂ ಬಾಂಗ್ಲಾದೇಶ್ ಭಾಷೆಗೂ ವ್ಯತ್ಯಾಸ ಇರುತ್ತೆ.
ಹ್ಮ್
ನಮ್ಮ ಪಶ್ಚಿಮ ಬಂಗಾಳದ ಕಾರ್ಯಕರ್ತರನ್ನ ಕರ್ಕೊಂಡು ಹೋಗಿ ಅವ್ರ ಜೊತೆ ಮಾತಾಡಿದಾಗ ಅವ್ರ ಭಾಷೆಗೂ ಇವ್ರ ಭಾಷೆಗೂ ವ್ಯತ್ಯಾಸ ಇದೆ.
ಹಾ
ಯಾರು ಮಾಡ್ಕೊಟ್ಟಿದಾರ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಮಾಡ್ಕೊಡಕ್ಕೆ, ಮತ್ತು ಅವ್ರ ಕೆಲಸ ಕೊಡಕ್ಕೆ, ಮತ್ತು ಅವ್ರ ವೋಟರ್ ID card ಮಾಡ್ಕೊಡಕ್ಕೆ, ಅವ್ರಿಗೆ ವಸತಿ ವ್ಯವಸ್ಥೆ ಮಾಡಕ್ಕೆ ಒಬ್ಬ ವ್ಯಕ್ತಿಗೆ ಒಂದಷ್ಟು ನಿಗದಿ ಮಾಡ್ತಾರೆ ಅವರು.
ಹ್ಮ್
ಬಂದ ಕೂಡಲೇ ಅವ್ರನ್ನ ತಗೊಂಬಂದು ಇಲ್ಲಿ ಯಾರು ಚೀಪ್ ಲೇಬರ್, ಅದಕ್ಕೆ ಕಡಿಮೆ ಕೂಲಿಗೆ ಯಾರ್ಯಾರು ಬೇಕು ಅಂತ ಅವರೆಲ್ಲರೂ ನಮ್ಮವರೇ, ಇಲ್ಲಿರ್ತಕ್ಕಂಥವ್ರೇ ಬಾಡಿಗೆ ಕೊಟ್ಟಿದ್ದಾರೆ, ನಮ್ಮ ಸ್ಥಳೀಯವಾಗಿರ್ತಕ್ಕಂಥವ್ರು ಖಾಲಿ ಜಾಗಗಳನ್ನ, ಮತ್ತು ಇಲ್ಲಿರ್ತಕ್ಕಂಥ ಮನೆ ಕೆಲಸದವ್ರಿಗೆ, ಡ್ರೈವರ್ ಕೆಲಸದವ್ರಿಗೆ, ಮತ್ತು ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರಲ್ಲ, ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ಗಳಿಗೆ ಬಳಸ್ಕೊಳ್ತಾ ಇದಾರೆ ಅವ್ರನ್ನ.
ಹ್ಮ್ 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 ಹ್ಮ್
ಈ ರೀತಿ ಆಗಿದೆ. ಆ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಗೃಹ ಸಚಿವರಾದಂಥ ಪರಮೇಶ್ವರ್ ಸಹ ಹೇಳಿಕೆ ಕೊಟ್ಟಿದ್ರು, ನಾನು ಒಂದು ಪತ್ರಿಕೆಯಲ್ಲಿ ನೋಡಿದೆ, ನಾವು 200 ಜನ ಕಳ್ಸಿಕೊಟ್ಟಿದ್ದೀವಿ ಅಂತ, ಕರ್ನಾಟಕದಿಂದ 200 ಜನನ ಬಾಂಗ್ಲಾದೇಶ್ಗೆ ನಾವು ಗಡಿಪಾರು ಮಾಡಿದ್ದೀವಿ ಅಂತ ನಾನೊಂದು ಮಾಹಿತಿಯನ್ನು ಓದಿದೆ.
ಹ್ಮ್ ಹ್ಮ್
ಆದ್ರೆ ನನ್ನ ಅಂದಾಜಿನ ಪ್ರಕಾರ ಬೆಂಗಳೂರಿನಲ್ಲಿ, ಕೊಡಗುನಲ್ಲಿ, ಚಿಕ್ಕಮಗಳೂರಿನಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಒಂದು 5 ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾದೇಶಿಯವರು ಅಕ್ರಮವಾಗಿ ಇದ್ದಾರೆ ಅನ್ನೋದು ನಮ್ಗೊಂದು ಮಾಹಿತಿ.
ಹ್ಮ್ ಹ್ಮ್
ಸರ್ಕಾರ 200 ಕೇವಲ 2 ಅಂಕಿ ಹೇಳ್ತಾ ಇದ್ದಾರೆ, ನಾವು 5 ಲಕ್ಷಕ್ಕಿಂತ ಹೆಚ್ಚಾಗಿದ್ದಾರೆ ಅಂತ ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ಹ್ಮ್
ಮತ್ತು 13ನೇ ತಾರೀಕು ಒಂದು ಆಂದೋಲನದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಒಂದು ವರದಿ ಕೊಡ್ತಾ ಇದೀವಿ, ಎಲ್ಲೆಲ್ಲಿ ಯಾವ ರೀತಿ ವಾಸ ಮಾಡ್ತಾ ಇದ್ದಾರೆ, ಅವ್ರ ಚಟುವಟಿಕೆಗಳೇನು, ಸ್ಥಳೀಯವಾಗಿ ಅವರೊಂದು ಏನು ಗುರುತಿನ ಚೀಟಿಗಳನ್ನ ಅವ್ರು ಮಾಡ್ಕೊಟ್ಟಿರೋದಾಗಿರ್ಬೋದು, ಇವೆಲ್ಲನೂ. ಮತ್ತು ಕೆಲವು ಸ್ಥಳಗಳನ್ನ ನಾವು ಪರಿಶೀಲನೆ ಮಾಡಿದವಾಗ ಅವ್ರ ವಾಟ್ಸಪ್ ಕಾಲ್ ನೋಡಿದ್ರೆ ಬಾಂಗ್ಲಾದೇಶಕ್ಕೆ ಹೋಗಿದ್ದಾವೆ. ಮತ್ತು ಮನಿ ಟ್ರಾನ್ಸ್ಫರ್, ಹಣ ವರ್ಗಾವಣೆ ಮಾಡ್ತಾರಲ್ಲ, ಆ ಕೇಂದ್ರಗಳಿಗೂ ಭೇಟಿ ಮಾಡಿದ್ವಿ.
ಹಾ.
ಅಲ್ಲೇ ಅವರಲ್ಲೇ ಇರ್ತಾರೆ ಅವ್ರನ್ನ. ಅವ್ರು ಯಾವ ಮಾಡಿದಾರೆ ಅಂದ್ರೆ ಬಾಂಗ್ಲಾದೇಶಕ್ಕೆ ನೇರವಾಗಿ ಹೋಗಿದೆ.
ಹ್ಮ್ ಹ್ಮ್.
ಇದೆಲ್ಲ ಮಾಹಿತಿನ ಸಾಕ್ಷಿಗಳನ್ನ ಸಂಗ್ರಹಿಸಿದೀವಿ. ಅದು 13ನೇ ತಾರೀಕು ನಾವು ಅದು ವರದಿಯಲ್ಲಿ ಸಲ್ಲಿಸ್ತೀವಿ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ.
ಇದು ರಾಜ್ಯದ ಎಲ್ಲ ನಿಮ್ಮ ವಲಯಗಳೇನಿದ್ದಾವೆ, ಬಿಜೆಪಿ ಮಂಡಳ ಆಗಿರ್ಬೋದು ಮತ್ತೆ ಎಲ್ಲ ಕಡೆ ಈ ಒಂದು ಅಭಿಯಾನವನ್ನು ಶುರು ಮಾಡ್ಕೊಂಡಿದ್ದೀರಲ್ಲ.
ರಾಜ್ಯದಲ್ಲಿ ಇದು ನಾನಾಗ್ಲೇ ತಿಳಿಸ್ನಲ್ಲ, ನಮ್ಮ ದೇಶದ ಭದ್ರತೆ ಮತ್ತು ಆಂತರಿಕ ವಿಚಾರ ಇದು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಇದು ಜವಾಬ್ದಾರಿ ಕೆಲಸ ಇದು.
ಹ್ಮ್ ಹ್ಮ್.
ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿರೋ ಕಾರ್ಯಕ್ರಮ ಇದು.
ಹೌದು, ಯಾಕೆ ಅಂದ್ರೆ ವಿದೇಶದಲ್ಲಿ ಎಷ್ಟು ಬೇಗನೆ ಅದನ್ನ ಫೈಂಡ್ ಔಟ್ ಮಾಡಿ ಅವ್ರನ್ನ ಆಚೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ.
ಖಂಡಿತ ನೀವು ಮೊನ್ನೆ ನೋಡಿರ್ಬೋದಲ್ಲ, ಅಮೆರಿಕೆಯಿಂದ ಯಾವ ರೀತಿ ನುಸುಳ್ಕೊಂಡು ಹೋಗಿರೋರ್ನ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ತಗೊಂಬಂದು ಅವ್ರ ದೇಶದಲ್ಲಿ ಬಿಟ್ಟಿದ್ದಾರೆ.
ಎಕ್ಸಾಕ್ಟ್.
ನಮ್ಮ ದೇಶದಲ್ಲೂ ಸುಮಾರು ಜನ ಬಿಟ್ಟು ಹೋದ್ರಲ್ಲ ಅಮೆರಿಕಾದವ್ರನ್ನ, ಅಮೆರಿಕದಲ್ಲಿ ವಾಸ ಮಾಡಿದಂಥವ್ರನ್ನ.
ಹೌದು ಹೌದು. ನಮ್ಮಲ್ಲಿ ಯಾಕೆ ಅಷ್ಟು ತ್ವರಿತವಾಗಿ ಕೆಲಸ ಆಗಲ್ಲ ಅನ್ನೋದೇ ಆಘಾತಕಾರಿ.
ಇಲ್ಲಿನ ರಾಜಕೀಯ ವ್ಯವಸ್ಥೆ 60-70 ವರ್ಷಗಳಿಂದ ಜಿಡ್ಡಿಡಿದಂತ ರಾಜಕೀಯ ವ್ಯವಸ್ಥೆನ ಕೇವಲ 5-6 ವರ್ಷ 10 ವರ್ಷದಲ್ಲಿ ಸರಿ ಮಾಡೋಕ್ಕಾಗುತ್ತಾ?
ಹ್ಮ್.
ಪ್ರಯತ್ನ ಮುಂದುವರೆದಿದೆ ಅಷ್ಟೇ ನಮ್ದು.
ಸ್ವಚ್ಛತಾ ಅಭಿಯಾನ ಸ್ಟಾರ್ಟ್ ಆಗಿದೆ.
ಹೌದು, ವೈಯಕ್ತಿಕವಾಗಿ ರಾಜಕೀಯ ಎಲ್ಲ ನಿಮ್ಗೆ ಸೂಕ್ಷ್ಮ ಗಮನಿಸ್ಬೋದು. ಅವ್ರಿಗೊಂದಷ್ಟು ಜನ ಸಪೋರ್ಟ್ ಮಾಡ್ತಾರೆ, NGOs.
ಹ್ಮ್
ಅವ್ರಿಗೊಂದಷ್ಟು ಈ ಗುಬ್ಬಚ್ಚಿ ಅನ್ನೋ ಒಂದು ಸಂಸ್ಥೆಯವರು ಬಂದು ನೇರವಾಗಿ ಅವ್ರಿಗೆ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕದಲ್ಲಿ ಏನೋ ಕಡ್ಡಾಯ ಶಿಕ್ಷಣ ಅಂದ್ಬಿಟ್ಟು ಇದೆಯಲ್ಲ ಈಗ, ಆ ಆಧಾರದಲ್ಲಿ 14 ಜನ 14 ವರ್ಷಕ್ಕಿಂತ ಕಡಿಮೆ ಇರೋಂಥ ಮಕ್ಕಳನ್ನ ಕಡ್ಡಾಯವಾಗಿ ಹೌದು ಶಾಲೆಗೆ ಸೇರಿಸ್ಕೊಳ್ಬೇಕು ಅವ್ರನ್ನ.
ಹ್ಮ್
ಅವ್ರಿಗೆ ಯಾವುದೇ ರೀತಿಯಾದ ದಾಖಲಾತಿ ಇರ್ಲಿ ಇಲ್ದಿರೋ ಹೋಗಿ ಸೇರಿಸ್ಕೊಬೇಕು.
ಹ್ಮ್.
ಅಲ್ಲಿ ಶಾಲೆಗೆ ಆ ಮಗುನ ಸೇರಿಸ್ಕೊಂಡಾಗ ಆ ಮಗುಗೊಂದು ದಾಖಲಾತಿ ಸಿಗುತ್ತೆ, ಅವ್ರ ತಂದೆ ಹೆಸರು ಅಂತ ದಾಖಲಾತಿ ಸಿಗುತ್ತೆ.
ಹೌದು,
ಅದೇ ದಾಖಲಾತಿನ ತಗೊಂಬಂದು ಆಧಾರ್ ಕಾರ್ಡ್ ಮಾಡಿಸ್ತಾರೆ, ವೋಟರ್ ಕಾರ್ಡ್ ಮಾಡಿಸ್ತಾರೆ, ಪ್ಯಾನ್ ಕಾರ್ಡ್ ಮಾಡ್ತಾರೆ, ಅಕೌಂಟ್ ಮಾಡ್ತಾರೆ.
ನೋಂದಣಿ ಮಾಡಿಕೊಂಡು. ಹ್ಮ್
ಎಲ್ಲ ಒಂದ್ ಕಡೆ ಸೃಷ್ಟಿ ಆಗೋದಕ್ಕೆ ನಮ್ಮ ವ್ಯವಸ್ಥೆನೇ ಇದೆಯಲ್ಲ,
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ತಡಿಬೇಕನ್ನೋ ಪ್ರಯತ್ನ ನಮ್ದು.
ಎಸ್ ಸರ್, ಧನ್ಯವಾದಗಳು. ಈ Edens News ಜೊತೆ ಮಾತನಾಡಿದ್ದಕ್ಕೆ, ಸುದೀರ್ಘವಾಗಿ ಮಾತಾಡ್ತೀನಿ.
Thank you.
ಎಸ್, ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಂತಹ ವರ್ತೂರ್ ಶ್ರೀಧರ್ ಅವರು ಸಹ ಮಾತನಾಡ್ತಾ ಇದ್ರು. ಆತಂಕಕಾರಿ ವಿಚಾರ, ಯಾಕಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಅದು ಗುಜರಿ ಒಂದು ಪ್ರದೇಶ ಆ ರೀತಿಯಾಗಿ ಮಾರ್ಪಾಟ್ ಮಾಡ್ಕೊಂಡು ಗುಜರಿ ಆಯುವಂತಹ ಒಂದು ನಿಟ್ಟಿನಲ್ಲಿ ಅಕ್ರಮವಾಗಿ ಬಂದು ಇಲ್ಲಿ ನೆಲೆಸಿದ್ರು. ಅವರನ್ನ ಸಹ ಈಗ ಪತ್ತೆ ಹಚ್ಚೋ ಕೆಲಸವನ್ನ ಸಹ ಮಾಜಿ ಸಚಿವರಾದಂತಹ ಅರವಿಂದ್ ಲಿಂಬಾವಳಿ ಅವರ ನೇತೃತ್ವದ ತಂಡ, ಅಂದ್ರೆ ಅವರ ಕಾರ್ಯಕರ್ತರು ಮತ್ತೆ ಅವರ ಮುಖಂಡರು ಏನಿದ್ದಾರೆ, ಈಗ ಅವರು ಅದನ್ನ ಈ ಒಂದು ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ರಾಜ್ಯಾದ್ಯಂತ ಈ ಅಭಿಯಾನ ಮಾಡ್ತಾರೆ ಅಂತಲೂ ಸಹ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಈ ರೀತಿಯಾದಂತಹ ಅಕ್ರಮವಾಗಿ ನೆಲೆಸಿರುವಂತಹ ಬಾಂಗ್ಲಾದೇಶಿಗಳಿಂದ ಏನಾದರೂ ಬೇರೆ ರೀತಿಯಾದಂತಹ ಸಮಸ್ಯೆಗಳಾದ್ರೆ ಸಾಕಷ್ಟು ತೊಂದರೆ ಆಗುವುದಂತೂ ಕಟ್ಟಿಟ್ಟ ಬುತ್ತಿ. ಈ ಕೂಡಲೇ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ, ಏನ್ ಇವ್ರು ಹೇಳ್ತಾ ಇದ್ದಾರೆ 200 ಜನನ ಈಗಾಗಲೇ ಕಳಿಸಿದೀವಿ ಅಂತ, ಬಟ್ 5 ಲಕ್ಷದ ಮೇಲೆ ಮೀರ್ತಾ ಇದೆ ಅವರ ಸಂಖ್ಯೆ. ಅದನ್ನು ಸಹ ಮಾಹಿತಿಯನ್ನ ತರಿಸ್ಕೊಂಡು ಅವ್ರನ್ನ ಇಮಿಡಿಯೇಟ್ ಆಗಿ ಅವರ ದೇಶಕ್ಕೆ ಗಡೀಪಾರ್ ಮಾಡುವಂತ ಕೆಲಸವನ್ನು ಸಹ ರಾಜ್ಯ ಸರ್ಕಾರ ಮಾಡಬೇಕಾಗುತ್ತೆ.
ಬಂಧುಗಳೇ, ಏನು 5 ದಿನದಿಂದ ನಾವು 5 ತಂಡವಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು 5 ತಂಡಗಳನ್ನ ರಚನೆ ಮಾಡಿ.
ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. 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 ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ.
ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು? ಕನ್ಸ್ಟ್ರಕ್ಷನ್ ಕಟ್ಟೋದು.
ಬಂಧುಗಳೇ, ಏನು 5 ದಿನದಿಂದ ನಾವು 5 ತಂಡವಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರು 5 ತಂಡಗಳನ್ನ ರಚನೆ ಮಾಡಿ ನಗರ ಮಂಡಲ ಹಾಗೂ ಗ್ರಾಮಾಂತರ ಮಂಡಲದಲ್ಲಿ ಅದಕ್ಕೆ 15 15 ಜನನ ಸೇರಿಸಿ ನಮ್ಮ ಮುಖಂಡರುಗಳನ್ನ ಪ್ರತಿಯೊಂದು ಲೊಕೇಶನ್ನು ನಮಗೇನು ಮಾಹಿತಿ ಬಂದಿತ್ತೋ ಮುಂಚೆನೇ ಶಕ್ತಿ ಕೇಂದ್ರಗಳಿಂದ ಏನು ನಮ್ಮ ಒಂದು ಲೀಡ್ರುಗಳು ಮಾಹಿತಿ ಕೊಟ್ಟಿದ್ರೋ ಅದನ್ನು ನಾವು ಪಟ್ಟಿ ಮಾಡಿ ತದನಂತರ ಆ ತಂಡಗಳು 5 ದಿನದಿಂದ ಪ್ರತಿಯೊಂದು ಪಾಯಿಂಟ್ಗೆ ಹೋಗಿ ಚೆಕ್ ಮಾಡಿದಾಗ ಪ್ರತಿಯೊಂದು ಜಾಗದಲ್ಲೂ ಈ ಬಾಂಗ್ಲಾದೇಶಿಗಳು ಏನು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ದಾರೆ ಅವ್ರು ಎಲ್ಲ ಕಡೆನೂ ಇದ್ದಾರೆ ಬಂಧುಗಳೇ. ಆತಂಕ ಆಗೋ ವಿಷಯ ಏನು ಅಂತಂದರೆ 2 ಕೋಟಿಗೂ ಹೆಚ್ಚು ಬಾಂಗ್ಲಾದೇಶಿಗಳು ಭಾರತದಲ್ಲಿದ್ದಾರೆ ಬಂಧುಗಳೇ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ. ಅದು ಲಕ್ಷಗಳು ಮೀರಿದೆ. ಪೊಲೀಸ್ ಮಾಹಿತಿ ಕೂಡ ಇದೆ. ಸೊ ಇದರದ್ದು ಅಂಗವಾಗಿ ಕೇಂದ್ರ ಸರ್ಕಾರನೂ ಮುತುವರ್ಜಿ ವಹಿಸಿದೆ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಒತ್ತಡ ಹೂರಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸಾಹೇಬರ ನೇತೃತ್ವದಲ್ಲಿ ನಾವು ಏನೊಂದು ನಮಗೆ ರಿಪೋರ್ಟ್ ರೆಡಿ ಮಾಡೋಕ್ಕೆ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿಜಿರವರು ಹೇಳಿದಿರೋ 5 ದಿನದಿಂದ ನಾವು ಆ ರಿಪೋರ್ಟ್ ರೆಡಿ ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಕಡೆಯೂ ಬಾಂಗ್ಲಾದೇಶಿಗಳು ಯಾರ್ಯಾರಿದ್ದಾರೆ ಅವ್ರ ಫೋನ್ ನಂಬರ್ಗಳ ಸಮೇತ ಎಲ್ಲ ತೊಗೊಂಡು ಅವ್ರ ಆಧಾರ್ ಕಾರ್ಡ್ಗಳು ಎಲ್ಲ ಫೇಕ್ ಇದೆ. ಅವ್ರ ಆಧಾರ್ ಕಾರ್ಡ್ಗಳು ಫೇಕು, ವೋಟರ್ ಐಡಿಗಳು ಫೇಕು, ಅವರು ಫೋನ್ಗಳು ಮಾಡೋದೆಲ್ಲ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಇವ್ರದ್ದೆಲ್ಲ ಫೋನ್ಗಳೂ ಬಾಂಗ್ಲಾದೇಶ್ ನಂಬರ್ಗಳಿಗೆ ಹೋಗುತ್ತೆ ಇವ್ರದ್ದು, ಆಯ್ತಾ? ನೀವು ಅವನ್ನೇ ಖುದ್ದಾಗಿ ಕೇಳಿದ್ರು ಅವನು ನಿಜ ಹೇಳ್ತಾನೆ. ಬಾಯ್ ಕಿದರ್ ಸೇ ಆಪ್?
কোথায় থেকে এসছো?
ಇವನಿಗೆ ಬಾಂಗ್ಲಾದೇಶಿ ಒಂದೇನೆ ಅರ್ಥ ಆಗೋದು.
কোথায় থেকে এসছো? হ্যাঁ, বাড়ি?
বাড়ি বাগেরহাট জেলা।
বাগেরহাট জেলা।
জি।
বাগেরহাট জেলা বাংলাদেশ।
হ্যাঁ।
বাগেরহাট জেলা বাংলাদেশ থেকে এসছো?
হ্যাঁ, বাংলাদেশ থেকে আসছে, বাগেরহাট জেলা বাড়ি।
अच्छा, ये बागराहाट बांग्लादेश से आया है
ಬಾಂಗ್ಲಾದೇಶದಿಂದ ಇವನು ಬಂದಿರೋದು.
और।
ಕನ್ಸ್ಟ್ರಕ್ಷನ್ ಕಟ್ಟೋದು 3 ಲಕ್ಷ ಕೇಳ್ತೀವಿ. ಏನು?